ಎಲ್ಲರಿಗೂ ನಮಸ್ಕಾರ. ನೋಡ್ಬೋದು ನೀವು ಇವತ್ತು ಇದು ಶ್ರೀ ಬಸವೇಶ್ವರ ಧರ್ಮಪತ್ನಿಯಾದ ಗಂಗಾಂಬಿಕೆಯವರ ಐಕ್ಯ ಸ್ಥಳವಾಗಿದೆ. ಇದು ಸೆಕೆಂಡ್ ಪ್ಲೇಸ್ ಈ ಥರ ನಮಗೆ ಕಾಣೋದು ನಮ್ಮ ಕರ್ನಾಟಕದಲ್ಲಿ. ಒಂದಿರೋದು ಕೂಡಲ ಸಂಗಮದಲ್ಲಿ, ಹಾಗೆ ಎರಡನೇದು ಇಲ್ಲಿ. ಅದು ನಮ್ಮ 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 ಊರಾದ MK ಹುಬ್ಬಳ್ಳಿಯಲ್ಲಿ. ನೋಡೋಣ ಇಲ್ಲಿ ಎಷ್ಟಿದೆ ಫೀ ಅನ್ನೋದು, ಒಬ್ಬರಿಗೆ ಎಷ್ಟು ಅಂತ ಗೊತ್ತಾಗುತ್ತೆ. ಒಬ್ಬರಿಗೆ 5 ರೂಪಾಯಿ.
ಹುಡುಗರಿಗೆ
ಇದು ಐಕ್ಯ ಸ್ಥಳವಾದ ಕೂಡಲ ಸಂಗಮದ ರೀತಿಯಲ್ಲಿ ಇದನ್ನು ಕೂಡ ಇಲ್ಲಿ ಕಟ್ಟಲಾಗಿದೆ. ಹಾಗೆ ಅಲ್ಲಿ ಹಾಕಿದ ಕೆಲವು ವಚನಗಳು ಇಲ್ಲಿ ನಾಮಫಲಕದ ಹಾಗೆ ಇಲ್ಲ ಇಲ್ಲಿ, ಅದೊಂದೇ ಇಲ್ಲಿ ಡಿಫ್ರೆಂಟು. ಇದು ನೋಡ್ಬೋದು, ನಮ್ಮ malaprabha ತುಂಬ ತುಂಬಿ ಹರಿದಿದೆ, ತುಂಬಿ ಹರಿಯಾದೀಗ. ಈ ರೀತಿ ನಮ್ಮ malaprabha ನೀರು ತುಂಬಾ ಜಾಸ್ತಿ ಆಗಿದೆ. khanapur ಸೈಡ್ ಮಳೆ ಜಾಸ್ತಿ ಆಗಿ ಇಲ್ಲಿ ನೀರು ಮಳೆ ತುಂಬಾ ಜಾಸ್ತಿಯಾಗಿ ತುಂಬಿ ಹರಿತಾ ಇದೆ. ನೋಡ್ಬೋದು ನೀವು ಇದೇ ರೀತಿಯಲ್ಲಿ ನಮ್ಮ malaprabha ನದಿ ಕೂಡ ಹಾಗೆ ಕೃಷ್ಣ, ಗೋಕಾಕ್ ಸೈಡ್ ಇರುವ ಕೃಷ್ಣ ತುಂಬಾ ಮೈ ತುಂಬಿ ಹರಿತಾ ಇದೆ ಕೂಡ ನೋಡ್ಬೋದು. ಸೇಮ್ ಟು ಸೇಮ್ ಇದು ಕೂಡ ಕೂಡಲ ಸಂಗಮದ ಹಾಗೆ ಕಟ್ಟಲಾಗಿದೆ. ಈ ರೀತಿ ಇದು ಒಂದು ಪ್ರವಾಸ ಸ್ಥಾನವಾಗಿ ಇದನ್ನು ಮಾಡಿಫೈ ಮಾಡಿದ್ದಾರೆ. ನೀವು ಕೂಡ ಇದನ್ನು ಒಂದು ವಿಸಿಟ್ ಮಾಡ್ಬೋದು. ಇದು ಐಕ್ಯವಾದ ಸ್ಥಳ ಆಗಿದೆ.
ನೋಡ, ಅವ್ನ್ ಬಿಟ್ರ ಎಲ್ಲಿ ಹೋಗ್ತಾರ ಅವ್ರು.
ಇದು ಐಕ್ಯವಾದ ಸ್ಥಳವಾಗಿದೆ. ಇದು ಸೇಮು ಕೂಡಲ ಸಂಗಮ ಹಾಗೆ ಮೆಟಕಾಟಿ ಕೂಡ ನೀವು ಬಂದಲ್ಲಿ ಮೆಟ್ಟುಗಾಡಿಯಿಂದ ಇಳಿಬೇಕಾಗತ್ತೆ. ಹಾಗೆ ಇಳಿದು ಕೊಡೋಣ. ಇಳಿಯೋಕ್ಕೂ ಈಸಿ ಆಗುತ್ತೆ, ಹತ್ತಕ್ಕೆ ಸ್ವಲ್ಪ ಸಮಸ್ಯೆ. ಯಾಕಂದರೆ ಈ ಇಳಿಯುವುದು ಈಸಿಯಾಗಿ ಇಳಿತೀವಿ, ಅದು ಹತ್ತೋದು ಸ್ವಲ್ಪ. ಹಾಗಾಗಿ ಮೆಟ್ಲು ಹತ್ತೋದು ಇಳಿಯೋದು ಮಾಡ್ತಾ ಇರಬೇಕು. ಇದು ಆ ಹೈಟ್ನಲ್ಲಿ ಇಲ್ಲ ಕೂಡ, ಆದರೆ ಇದು ಸೆಕೆಂಡು ಕೂಡಲ ಸಂಗಮ ಅಂತ ಕರಿಬೋದು. ಕರಿಯೋಕ್ಕೆ ಅಡ್ಡಿಲ್ಲ. ನೋಡ್ಬೋದು, ಇಲ್ಲಿ ಸ್ವಲ್ಪ ನೀರು ಜಗ್ಸಾಕಂತ ಒಂದು ಪಂಪ್ಸೆಟ್ ಕೂಡ ಇದೆ. ಇಲ್ಲಿ ನೀರು ಜಾಸ್ತಿ ಆದರೆ ಪಂಪ್ಸೆಟ್ನಿಂದ ಜಿಗ್ಗಿಸ್ತಾರೆ ಮೇಲೆ. ಇದು ಕೂಡ ಕಲ್ಲಿನಿಂದಾಗಿದ್ದು. ಗಂಗಾಂಬಿಕೆ ತಾಯಿಯ ಮುಖ್ಯವಾದ ಸ್ಥಳ. ಇದು ಕಲ್ಲಿಂದ ಮಾಡಲಾಗಿದೆ. ನೀವು ಸ್ಟ್ರಕ್ಚರ್ ನೋಡಬಹುದು ಕೂಡ, ಕೂಡಲ ಸಂಗಮದ ಹಾಗೆ ಇದನ್ನು ಕೂಡ ಸ್ಟ್ರಕ್ಚರ್ ಮಾಡಲಾಗಿದೆ. ಈ ಗಂಗಾಂಬಿಕಾ ಗುಡಿ MK Hubli taluk, MK Hubli. ಇದರ ಹಿಸ್ಟ್ರಿ ಬಂದ್ಬಿಟ್ಟು, ಇದು ಬಂದು ಶ್ರೀ ಬಸವೇಶ್ವರ ಅವರ ಧರ್ಮಪತ್ನಿಯಾದ ಗಂಗಾಂಬಿಕಾ ಅವರ ಐಕ್ಯವಾದ ಸ್ಥಳವಾಗಿದೆ. ಹಾಗೂ ಇದರ ಹಿಸ್ಟ್ರಿ ತುಂಬಾ ಹಳೆಯದಾಗಿದೆ. ಮಿನಿಮಮ್ ಸುಮಾರು 800 ವರ್ಷದ ಹಳೆಯ ದೇವಸ್ಥಾನ ಇದು ಆಗಿದೆ. ಹಾಗಾಗಿ ಇಲ್ಲಿ ಇದರ ಗುಡಿಯ ವಿನ್ಯಾಸವನ್ನು ಕೂಡಲ ಸಂಗಮದ ಮಂಡಳಿಯವರು ಇದನ್ನು ವಿನ್ಯಾಸ ಮಾಡಿದ್ದಾರೆ. ಕೆಲಸ ಬಂದ್ಬಿಟ್ಟು 2009ರಿಂದ ಪ್ರಾರಂಭವಾಗಿ 2014ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಇದು ಇದರ ಕೆಲಸ ಸ್ಟಾರ್ಟ್ ಆದಾಗ ಆಗಿನ ಮುಖ್ಯಮಂತ್ರಿಯಾದ ಯಡಿಯೂರಪ್ಪನವರು ಆಗಿ ಅವರಿಂದ ಇದು 2014ರ ಒಳಗೆ ಆಗ ಯಾರ್ಯಾರು ಅಧಿಕಾರದಲ್ಲಿದ್ದ ಎಲ್ಲರೂ ಹೆಚ್ಚಾಗಿ ಸರ್ಕಾರದಿಂದ ಅನುದಾನವನ್ನು ಇದಕ್ಕೆ ನೀಡಿ ಇದರ ಕೆಲಸ ಪೂರ್ತಿಯಾಗಿ ಕಂಪ್ಲೀಟ್ ಆಗುತ್ತೆ. ಅದು 2014ಕ್ಕೆ. ಅವಾಗಿಂದ ನೀವು ಇದನ್ನು ಪಬ್ಲಿಕ್ಕಿಗಾಗಿ ವಾಚ್ ನೋಡೋಕ್ಕೆ ಪರ್ಮಿಷನ್ ಸಿಕ್ತು. ಎಲ್ಲರಿಗೂ ಇಲ್ಲಿ ಒಮ್ಮೆ ವಿಸಿಟ್ ಕೊಡಿ. ಇದು ಸುಮಾರು 800 ವರ್ಷದ ಹಳೆಯ ಗುಡಿಯಾಗಿದೆ. ಈ ಗುಡಿಯ ಸ್ಪೆಷಾಲಿಟಿನೇ ಅದು. ಇದು ಬಂದು ಇದರ ವಿನ್ಯಾಸ ಕೂಡ ಕೂಡಲ ಸಂಗಮದ ಆಡಳಿತ ಮಂಡಳಿಯಿಂದ ವಿನ್ಯಾಸ ಮಾಡಿ ಕೂಡಲ ಸಂಗಮದ ಹೇಗಿದೆಯಲ್ಲ ಗುಡಿ, ಅದೇ ರೀತಿ ಇದನ್ನು ಕಟ್ಟಿದ್ದಾರೆ. ಅದು ಬಸವೇಶ್ವರ, ಶ್ರೀ ಬಸವೇಶ್ವರ ಲಿಂಗ, ಇವರು ಗಂಗಾಂಬಿಕಾ ದಂಪತಿಯಾದ ಗರ್ಮಾಂಬಿಕಾ ಅವರಿಂದ ಇದನ್ನು ಮಾಡಿದ್ದಾರೆ. ಇದು ನಾಲಿಗೆ ಮೇಲೆ ಅಡ್ಡಾಡಕ್ಕೆ ಮೇಂಟೆನೆನ್ಸ್ ಇದ್ರೆ ಮಾಡಕ್ಕೆ ಮಾಡ್ಯಾರ. ಇದು ನೋಡ್ಬೋದು ನೀವು. ಈ ರೀತಿ ಇದರ ನೋಟ ನೋಡ್ಬೋದು. malaprabha ಹೊಳಿ ತುಂಬ ತುಂಬಿ ತುಂಬಿದೆ. ದೊಡ್ಡ ಬ್ರಿಡ್ಜು ಅಲ್ಲಿಂದ ಹಿಡಿದು ಅಲ್ಲಿ ಮಟ್ಟ ದೊಡ್ಡ ಬ್ರಿಡ್ಜು. ಇದು ಸೆಕೆಂಡ್ ಬ್ರಿಡ್ಜು. ಫಸ್ಟ್ ಬ್ರಿಡ್ಜು ಮುಳುಗಿದೆ, ಈಗ ಮುಳುಗಡೆ ಆಗಿದೆ. ಇದು ನೋಡಿ ನಮ್ಮ ಪಿಪಿ ಪಿಪಿ.